ರೀ, ಈ ಮನೆ ನಮ್ಮ ಮನೆಗಿಂತನೂ ಚೆನ್ನಾಗಿ ಅದೇ ಅಲ್ವಾ?
ಅಂಕಲೇ, ನಮ್ಮ ಮನೆಗಿಂತನೂ ಚೆನ್ನಾಗದೆ.
ಟಿವಿ ಬಿಟ್ಬಿಟ್ಟು ಬಂದ್ವಲ್ಲ, ಟಿವಿ ನಾರು ಎತ್ಕೊ ಬಂದ್ಬಿಟ್ಟಿದ್ರೆ ಇಲ್ಲೇ ಹೆಂಗೋ ಮಡಿಕ ನೋಡ್ಬೋದಿತ್ತಾ? ಅಯ್ಯೋ, ಒಂದು ಬ್ಯಾಗ್ ಹಾಕ ಬರ್ಬೋದಿತ್ತು, ಒಂದು ಚೀಲಕ್ಕೆ ಹಾಕೊಂಡು. ನಡಿ ನಡಿ ಅಂತ ಆತರ ಮಾಡ್ಬಿಟ್ಟೆ. 30,000 ಹೋಯ್ತು ನೋಡು.
ಅಯ್ಯೋ, ಆ ಟೈಮಲ್ಲಿ ನಂಗೆ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ಬಿಡಿ. ಏನು ಮಾಡೋದು, ಜೀವ ಒಂದು ಉಳ್ಸ್ಕೊಂಡ್ರೆ ಸಾಕು. ಪೊಲೀಸ್ನವ್ರ ಕೈಗೆ ಸಿಗಾಕಬಿಟ್ಟಿದ್ರೆ ಏನು ಮಾಡೋದು?
ಆಯ್ತು ಬಿಡು. ಆದ್ರೂ ರೀ, ಚಿನ್ನ ಬೇರೆ ಹೋಯ್ತಲ್ಲ.
ಆಯ್ತಲ್ಲ ಅಂದ್ರೆ ನೀನೇ ಕಳ್ದಿತ್ತು, ಇನ್ಯಾರು? ದುಡ್ಡು ಜೋಪಾನಾಗ ಮಡಗಿದ್ಯೋ ಇಲ್ವೋ?
ಅಲ್ಲೇ ಅದೇ ಬ್ಯಾಗು.
ಬರೀ ಬ್ಯಾಗ್ ನೋಡ್ದೋ, ದುಡ್ಡು ನೋಡ್ದೋ?
ಏ, ಬ್ಯಾಗ್ನೊಳಗೆ ದುಡ್ಡು ಮಡಗಿದೆ, ಬ್ಯಾಗ್ ಅಲ್ಲೇ ಅದೇ.
ಬ್ಯಾಗ್ ಇರ್ಲಿ, ಅದ್ರೊಳಗೆ ದುಡ್ಡು ನೋಡ್ನೆ.
ಎಲ್ಲೋದದು ಬ್ಯಾಗ್ ಇದ್ಮೇಲೆ? ಆ ಕಿಟ್ ಬ್ಯಾಗ್ ಒಳಗೆ ಇನ್ನೊಂದು ಬ್ಯಾಗ್ ಹಾಕ್ಬಿಟ್ಟು ದುಡ್ಡು ಮಡಗಿದೆ, ಅದು ಹಂಗೆ ಅದೇ.
ನೀನು ದುಡ್ಡು ನೋಡಿಲ್ಲ, ಬರೀ ಬ್ಯಾಗ್ ನೋಡ್ಬಿಟ್ಟು ಸುಮ್ಮನಾಗಿದ್ಯಾ? ಚಿನ್ನ ಹೊಡ್ಬೇಕಾದರು ದುಡ್ಡು ಬಿಟ್ಬಿಟ್ಟು ಹೋಯ್ತಿದ್ರಾ ನೋಡ್ನಿ.
ಅಲ್ಲೇ ಅದಕ್ಕಂತ ಸುಮ್ಮನಿರು, ನಾನೇ ನೋಡಿನಿ ಜೀವ ದುಡ್ಡಿನ ಬ್ಯಾಗ.
ದುಡ್ಡೇನಾರ ಆಗ್ಬೇಕು, ನಿನ್ ಮಾತ್ರ ಉಳ್ಸಕ್ಕಿಲ್ಲ.
ಹ್ಞೂ, ತಿನ್ಕತೀನಿ ನೀನು ಕಾಣ್ದಂಗೆ. ಹೊಟ್ಟೆ ಬೇರೆ ಹಸಿತದೆ. ಗೌಡ್ರು ಊಟ ಕೊಟ್ಟು ಕಳಿಸ್ತೀನಂದ್ರಲ್ಲ, ಇನ್ನೂ ಕೊಟ್ಟು ಕಳ್ಸೇ ಇಲ್ಲ. ಇಲ್ಲ, ಅಡುಗೆ ಮಾಡ್ಕೊಳ್ಳೋದಂದ್ರೆ ಏನೂ ಇಲ್ಲ. ಇವತ್ತೊಂದಿನ ಕೊಡ್ಲಿ, ನಾಳೆಗೆ ಹೋಗಿ ಎಲ್ಲ ಸಾಮಾನು ತಂದ್ಬಿಡದ. ಹೆಂಗೋ ದುಡ್ಡದೆ, ಒಂದು ಟಿವಿ ತಂದ್ಬಿಡದ ಸಣ್ಣ, ಒಂದು 20,000 ಕೊಟ್ಟು ಸಾಕು.
ಯಾಕೆ, ಮಾಡಕ್ಕೆ ಕೆಲ್ಸಿಲ್ವ ನಿನಗೆ? ಅಲ್ಲಿ ತಕೊಂಡೆ ಅಲ್ಲೇ ಬಿಟ್ಬಿಟ್ಟು ಬಂದು, ಇಲ್ಲಿ ತಗೊಂಡು ಇಲ್ಲೇ ಬಿಟ್ಟು ಎಲ್ಲಾರು ಓಡಕ್ಕೆ. ಟಿವಿಗೆ ಬಿ ಏನು ಬೇಡ, ಸುಮ್ ಕೂತ್ಕೋ.
ಏ.
ಏನು ಮಾಡಕ್ಕೆ, ಸುಮ್ಮನಿರು.
ಬ್ಯಾಡ್ವಾ, ಮನೇಲಿ ಬೇಜಾರಾಯ್ತದೆ.
ಬೇಡ ಬೇಡ, ನಾವೇನಿಲ್ಲ ಶಾಶ್ವತವಾಗಿದ್ದವ? ಏನಾರು ಹೆಚ್ಚು ಕಮ್ಮಿ ಆದರೆ ಬೇರೆಯವ್ರಿಗೆ ಹೋಗ್ಬೇಕಾಯ್ತದೆ. ಅವಾಗ ಇಲ್ಲಿ ಬಿಟ್ಟೋದ್ಯಾ, ಪೊಲೀಸ್ ಗಿಲೀಸ್ನವ್ರು ಬಂದರೆ ಅವಾಗ ಏನು ಮಾಡೋದು?
ಹಂಗಾರೆ ಬಂದಾರ ಪೊಲೀಸ್ನವರು?
ಯಾರಿಗ್ ಗೊತ್ತು, ಹೇಳಿತು. ಲೈ, ಸುಮ್ ಕೂತ್ಕೋ ನೀನು. ಒಲೆ ಇಲ್ವಾ? ಚೆನ್ನಾಗಿ ಒಲೆ ಅದೇ, ಇಲ್ಲೇ ತೋಟ ಅದೇ, ಸೌದೆ ಬೇಕಾದಂಗೆ ಸಿಗ್ತವೆ ಗುದ್ಮಟ್ಟೆ. ಅಡುಗೆ ಮಾಡು. ಓ, ಗ್ಯಾಸ್ ಬೇಕಂತೆ ಗ್ಯಾಸು. ಗ್ಯಾಸ್ ಹಸಕ್ ಬಂದ ನಿನಗೆ? ಸಿಲಿಂಡ್ರು ಡಮ್ಗಿ ಅನ್ಸ್ಬಿಟ್ಟು ನೀನು.
ಅಯ್ಯೋ, ಹಂಗಾರೆ ಬರೀಕಿವ ನಂಗೆ.
ಬೇಡ ಬೇಡ, ಸುಮ್ಮನಿರು.
ನಿನ್ಗೊಂಥರ, ನೀನು ಅಡುಗೆ ಮಾಡೋನು.
ಇಷ್ಟು ದಿವಸ ಮಾಡ್ತಿದ್ದಿಲ್ವಾ, ಮಾಡು. ಈಗ ಬೇರೆ ಏನು? ನಾಳೆಗೆ ಹೋಗಿ ಹೊಸಿ ಅಕ್ಕಿ ಅದು ಇದು ಎಲ್ಲ ತಂದ್ಬಿಡದ. ಅಡುಗೆಗೆ ಏನು ಸಾಮಾನು ಬೇಕೋ ಅದು ತಕೊಬರದ.
ಆಯ್ತು ಬಿಡು. ರೀ, ಇವಯ್ಯ ಒಂಚೂರು ಜಿಪ್ನ ಅನಿಸ್ತದೆ ಅಲ್ವಾ?
ಯಾರು?
ಅದೇ ಸಂಕ್ರೆಗೌಡ್ರು ಜಿಪ್ನ ಅನಿಸ್ತದೆ. ಕಾಯಿ ಮಾರ್ಕೊಳಂಗಿಲ್ಲ, ಅಡ್ಕೆ ಕಾಯಿ ಮಾರ್ಕೊಳಂಗಿಲ್ಲ. ಆಮೇಲೆ ಸೌದೆ ತಗೊಂಡ್ರು ದುಡ್ಡು ಕೊಡಿ ಅಂತಾನಲ್ಲ, ಹಂಗೂ ಉಂಟಾ? ಅದಕ್ಕೆ ಅವನೇ ಬಾರಿ ಜಿಪ್ನ ಅನಿಸ್ತದೆ.
ನೀನು ಮಾಡಿ, ನಮಗೂ ಗತಿ ಇಲ್ಲ. ಹೆಂಗೋ ಮನೆ ಸಿಕ್ಕದೆ, ಕೆಲಸ ಸಿಕ್ಕದೆ, ಅವ್ರ ಕೈಲಿ ಒಳ್ಳೇದು ಅನ್ಸ್ಕೊ ಹೋಗ್ಬೇಕು, ಆಯ್ತಾ?
ಹ್ಞೂ, ಸರಿ ಸರಿ. ಅಮ್ಮ, ಹೊಟ್ಟೆ ಸಿತ್ತದೆ. ಅಯ್ಯೋ, ಹಿರೇ ಬಂಗಾರಿ, ಅಕ್ಕ ತಂದು ಕೊಡ್ತೀನಿ ಅಂದವಳೆ. ಉಣ್ಣದ ಸುಮ್ ಕೂತ್ಕೋ. ಅಡುಗೆ ಮಾಡಕ್ಕೆ ಏನೂ ಇಲ್ಲ, ಇವತ್ತಾನೆ ಬಂದೀವಿ. ನೀನೇನಪ್ಪ ಮಂಚದ ಮ್ಯಾಲಿಂದ ಕೆಳಗೆ ಇಳಿಕಿಲ್ಲ?
ಈ ಚೆನ್ನಾಗಿದೆ ಕಲೆ ಮಂಚ.
ಬಿಡು, ನೀನು ಯಾವತ್ತೂ ಮಂಚ ಕಂಡಿಲ್ಲ, ಅದಕ್ಕೆ ಮಂಚಿಗೆ ಕಚ್ಕೊಂಡು ಕೂತಿದ್ದಿ.
ಊಟನೇ ಬರ್ನಿವಲ್ಲೇ, ಹೋಗಿ ಕೇಳ್ಕೊಬರೋಣ.
ಕೇಳ್ಕೊ ಬಂದಿಯಾ? ನೋಡತ್ತಾಡಿ ನಸಿವತ್ತು ಬಂದಾರೆ ಹೆಂಗೆ? ಕೆಲಸ ಯಾವಾಗಿನ ಮಾಡ್ಬೇಕಂತೆ?
ನೋಡದ, ನಾಳೆಗೆ ಮನೆಗೆ ಸಾಮಾನ್ ಗಿಮಾನ್ ತತ್ತೀವಿ, ಬೇಡ ನಾಳೆಗೆ ಮಾಡೋಕ್ಕಾಯ್ಕಿಲ್ಲ ಅಂತೀನಿ ಗೌಡ್ರಿಗೆ. ಇನ್ನು ನಾಡ್ದಿಂದ ನೋಡದ. ನಾನು ಬೇರೆ ಕೆಲಸ ಮಾಡೋಕ್ಕೆ ಬಗ್ಗಕ್ಕಿಲ್ಲ ಮೈ. ಇವ ಏನು ನೋಡಿದ್ರೆ ಭಯ ಆಯ್ತದೆ. ಅದು ಎಷ್ಟು ಕೆಲಸ ಮಾಡ್ಸೋನೋ ಏನೋ. ತೋಟದಲ್ಲಿ ಏನು ಕೆಲಸ ಇದ್ದದು?
ಏನೇನೋ ಅವ್ರು ಏನು ಹೇಳ್ತಾರ ಅದು ಮಾಡು. ಇನ್ನೇನೋ ಇಲ್ಲೂ ಬಿಟ್ಟು ಹೋದ್ಯಾ ಅವಯ್ಯ ಹೇಳ್ನಿವಾ, ನನಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಮನೆ ಖಾಲಿ ಮಾಡಿಸ್ತೀನಿ ಅಂತ. ಆಮೇಲೆ ಎಲ್ಲೋಗೋದು? ಅಯ್ಯಪ್ಪ, ಈಗ ಅಲ್ದಿರೋದೇ ಸಾಕಾಗದೆ.
ನೋಡಕ್ಕಾಯ್ತದ ಬಿಡು, ನೀನು ಕೆಲಸ ಮಾಡ್ಲೆ.
ಈ ಕುತ್ಕೋ, ಅದು ಏನಂಗಾಡಿ ಏನು ಹೊಟ್ಟೆವ್ರಿ ಪಡ್ತಾನೆ. ಹೆಂಡ್ತಿಯನ್ನ ಕರುಣೆನೇ ಇಲ್ಲ. ನೀನು ಮಾಡುವ ಕೆಲಸವ, ನೀನು ಕೆಲಸ ಮಾಡು. ಬರೀ ಇದೇ ನೀನು ಉದ್ದಿಂದುದ್ದಕ್ಕೂ.
ನಿನ್ನ ಒಬ್ಬನೇ ಮಾಡೋಣ?
ಮಾಡು, ಏನು ಗಂಟದದು? ಗಂಡ್ಸಲ್ವಾ ನೀನು? ಕಟ್ಕೊಂಡು ಹೆಂಡತಿ ಮೇಲೆ ಒರಿ ಚೋಡಿ ಆಡ್ತೀಯಲ್ಲ, ನಿಂದು ಉಂಡು ಬೆಂಕಿ ಯಾಕ?
ಹ್ಞೂ, ನೀನು ಮಾರಾಣಿ ಹೆಂಗೆ ಇದ್ಬಿಡು, ನನಗೆ ಐತೀನಿ.
ಬೇಡ, ಕುತ್ಕೊ ಮನೇಲೆ.
ದುಡ್ಡಿಲ್ವಾ 2 ಲಕ್ಷ?
ಅದೇ ಅದೇ ಅನ್ಕೊಂಡು ಕುತ್ಕೋ. ಅಮ್ಮ, ಏನು ಬಂಗಾರಿ? ಯಾಕೆ ನಾನು ಇಲ್ಲೇ ಸ್ಕೂಲಿಗೆ ಸೇರ್ಕೋಬೇಕಾ? ಹ್ಞೂ, ಇನ್ನೇನು, ನನ್ಗೆ ಅಲ್ಲೇ ಅಡ್ಜಸ್ಟ್ ಆಗಿದ್ದಾನೆ. ಇಲ್ಲ ಹೊಸಬ್ರು ಸ್ಕೂಲ್ ಹೆಂಗಿದದ ಏನೋ. ಮೊದಲೇ ನನಗೆ ಏನು ಓದಕ್ಕೆ ಬರೀಕಿಲ್ಲ, ಏನು ತಲೆಗೆ ಹೋಯ್ಕಿಲ್ಲ. ಹೆಂಗ ಮೇಲ್ಗೆ ಹೋಗನೆ? ನೇ SLC ನೀನು ಚೆನ್ನಾಗಿ ಓದಬೇಕು. ಓ, ಹಿಂಗೆ ಆಡಿದ್ರೆ ಚಂದವಾ? ಕಾಲೇಜ್ಗೆ ಹೋಯ್ಕಿವ ಬಂಗಾರಿ ನೀನು? ಕಾಲೇಜ್ಗೆ ಪಾಸ್ ಆದ್ರೆ ತಾನೇ ಕಾಲೇಜ್ಗೆ. ಥೂ, ನಾಚಿಕೆ ಹಾಕಿವ ನಿನಗೆ. ಪಾಸ್ ಆದ್ರೆ ತಾನೇ ಅಂತಾಳೆ. ಪಾಸ್ ಮಾಡು, ಎಲ್ಲ ಆಯ್ತದ. ಅದಾಯ್ಕಿಲ್ವಾ ತರೀಕೆ ಗೌಡ್ರು ಕೇಳ್ಕೊಂಡು ಹೋಗದ. ಈ ಸ್ಕೂಲ್ ಎಲ್ಲಿದ್ದದು ಸೇರಿಸ್ಬಿಟ್ಟು ಬರ್ತೀನಿ. ಓದು ಚೆನ್ನಾಗಿ. SLCನಾರು ಮುಗಿಸುತ್ತಾ ಇದು ಯಾಕೆ ಹಿಂಗಾಡಿ ಓದಕ್ಕಿಲ್ಲ ಓದಕ್ಕಿಲ್ಲ ಅಂತ. ಅಲ್ಲ ಅಂದ್ರೆ ಹೆಂಗೋ ಹೋಯ್ತಿದ್ದೆ, ಇಲ್ಲಿ ಹೆಂಗೆ ಹೋಗೋದು? ನಂಗೆ ಯಾರು ಫ್ರೆಂಡ್ಸ್ ಇಲ್ಲ. ಹೋದ್ರೆ ತಾನೇ ಫ್ರೆಂಡ್ಸ್ ಆಗೋದು. ನನಗೆ ಫ್ರೆಂಡ್ಸು ಇಲ್ಲೇ ಪಕ್ಕದಲ್ಲಿ ಒಂದು ಹುಡುಗಿ ಇದಂತೆ, ಅದೇ SLC ಅಂತೆಲ್ಲ. ಅವಳ ಜೊತೆ ಹೋಗು. ಅವಳು ಯಾರು ನನಗೆ ಗೊತ್ತಿಲ್ಲ. ಅಮ್ಮ, ಅಮ್ಮ, ಏನು ಬೊಗಳು, ಇಲ್ಲೇ ಕೂತಿಲ್ವಾ? ನಾನು ಸ್ಕೂಲ್ಗೆ ಹೋಯ್ಕಿಲ್ಲ ಬಿಡು, ಮನೇಲೇ ಇರ್ತೀನಿ. ಯಾಕೆ ಮನೇಲಿ ಕಡ್ದಿ? ಬಾಯಿ ಮುಚ್ಕೊಂಡು ಬಂಗಾರಿ, ಸ್ಕೂಲ್ಗೆ ಹೋಗೋದು ಏನು ಹಿಂಗ ಹೊಟ್ಟೆ ಉರ್ಸಿ ನೀನು? ಇಲ್ಲೇ ಇರ್ತೀನಿ ಕಣಮ್ಮ, ಮನೆ ಕೆಲಸ ಮಾಡ್ಕೊಂಡು ಮನೇಲೇ ಇರ್ತೀನಿ. ಅಡುಗೆ ಮಾಡ್ಕೊಂಡು ಬೆಳಿಕೊಂಡು ಬಟ್ಟೆ ಒಗ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡು ಬರೀ ಮನೆ ಕೆಲಸ ಮಾಡ್ಕೊ ಇರ್ತೀನಿ ಕಣಮ್ಮ. ನಂಗೂ ಓದಕ್ಕೆ ಆಯ್ಕಿಲ್ಲ, ನನಗೂ ಓದಕ್ಕೆ ಇಷ್ಟ ಇಲ್ಲ ಕಣಮ್ಮ. ಹುಡುಗಿ ಏನ್ರಲ್ಲ ಬಂದಿದ್ದದು, ಯಾಕೆ ಹಿಂಗಾಡಿ ಬಂಗಾರಿ? ಮನೆ ಕೆಲಸ ಮಾಡ್ಕೊ ಇದೀಯಾ? ನಿನ್ ತೀರಕ್ಕೆ ಬೆಂಕಿ ಯಾಕ? ನಿನ್ಗೇನು ಬಂದಿರೋದು ಓದಕ್ಕೆ? ಯಾವಾಗ ನೋಡಿದ್ರು ಓದಕ್ಕಿಲ್ಲ ಓದಕ್ಕಿಲ್ಲ ಅಂತೀರ. ಸುಮ್ಮನೆ ಹೋಗ್ಬೇಕು ಮಕ್ಕಳು. ಹೋಯ್ತಿದ್ಯಾ ಅಷ್ಟೇ, ಇಲ್ಲ ಅಂದ್ರೆ ಕಾಲ್ ಮುರ್ದ್ಕೊಂಡಿರ್ತೀನಿ. ಓ, ಏನು ಅನ್ಕೊಬಿಟ್ಟಿದ್ದಾಳೆ, ಒಂದ್ಸಲ ಅರ್ಥ ಆಯ್ಕಿಲ್ಲ ಅವಳಿಗೆ.
ಬಂಗಾರಿ ಸುಮ್ಮನಿರು, ಯಾಕಂಗಾಡಿ? ಹೊಸಿ ದಿನ ಹೋಗೋ, ಆಮೇಲೆ ಎಲ್ಲ ಅಡ್ಜಸ್ಟ್ ಆಯ್ತದೆ. ಹೋಯ್ತಾ ಹೋಯ್ತಾ ನಿನಗೆ ಸರಿ ಆಯ್ತದೆ.
ಅವಳು ಹ್ಞೂ ಅಂದ್ರೂ ಹೋಗ್ಬೇಕು, ಹ್ಞೂ ಅಂದ್ರೂ ಹೋಗ್ಬೇಕು. ಅವಳು ಮತ್ತೆ ಯಾರು ಕೇಳ್ಕೊ ಕೂತ್ಕೊಂಡಾರ ಇಲ್ಲಿ? ಯಾವಾಗಲೂ ಅದೇ ರಾಗ ಅದೇ ಹಾಡು. ಇಸ್ಕೊಲ್ ಹೋಯ್ಕಿಲ್ಲ ಹೋಯ್ಕಿಲ್ಲ, ಹೆಂಗ್ ಹೋಯ್ಕಿಲ್ಲ ನಾನು ನೋಡ್ತೀನಿ. ಇವ್ರು ಯಾಕೆ ಹಿಂಗೆ ಮಾಡೋರು? ಯಾವ್ದೋ ಊರು ಕರ್ಕೊ ಬಂದ್ಬಿಟ್ಟು ಏನಾರು ಕೇಳಿದ್ರೆ ಬಾಯಿ ಮುಚ್ಕೊ ಕೂತ್ಕೊಂಡ್ಕ ನಂಗೆ ಬೈತಾರೆ. ಏನು ಮಾಡೋಣ ನಾನು? ನಂಗೆ ಮೊದಲೇ ಓದಕ್ಕೆ ಇಷ್ಟ ಇಲ್ಲ, ಬೇರೆ ಊರಿಗೆ ತಂದ್ಬಿಟ್ಟವ್ರೆ. ಏನು ಮಾಡೋಣ ನಾನೀಗ?
ಗೌಡ್ರು ಊಟನೇ ಕೊಟ್ಟು ಕಳ್ಸಿನಿಲ್ವಲ್ಲ ಇನ್ನುವೇ?
ಹೋಗತ್ತಾಗೆಲ್ಲರೂ ಹೋಟ್ಲು ಗಿಟ್ಲು ಇದ್ದದ್ದು ನೋಡು, ಹೊಟ್ಟೆ ಸಿತಾವೆ.
ನೋಡ್ತೀನಿ ತಡು, ಹೋಟ್ಲು ಗಿಟ್ಲು ಇದ್ದದ ತಿರ್ಗಾಡ್ಕೊಂಡು ನೋಡ್ಕೊ ಬರ್ತೀನಿ. ವಾಕ ಬನ್ನಿ ಬನ್ನಿ.
ದೋಸೆ ಊಟ ತರದ್ ಲೇಟ್ ಆಯ್ತು. ವಾಕ ನೀವೇ ಗೌಡ್ರಂಟಿ? ಹ್ಞೂ ಕಣವ, ಅದು ಅಡುಗೆ ಮಾಡ್ದೋಸಿ ಲೇಟ್ ಆಯ್ತು, ತಲೆನೋವು ಅಂತ ಮನಿಕೊಬಿಟ್ಟಿದ್ನಾ, ಎಚ್ಚರನೇ ಆಗ್ಲಿಲ್ಲ. ಆಮೇಲೆ 9 ಗಂಟೆಲಿದ್ದಿ ಒಂದ್ ಹೆಸ್ರಿಗೆ ಅಡುಗೆ ಮಾಡ್ಬಿಟ್ಟು ತಕ ಬಂದೆ. ಪಾಪ ಹೊಟ್ಟೆ ಹಸಿತೇನೋ ನಿಂಗೆ, ನಾವು ಬೇರೆ ಅಡುಗೆ ಮಾಡ್ತಾ ಅನ್ಕೊಡ್ತೀವಿ ಅಂತ ಹೇಳ್ಬಿಟ್ಟಿನಿ. ಅದಕ್ಕೆ ಒಂದ್ ಹೆಸ್ರಿಗೆ ಮಾಡ್ಕೊ ಬಂದೆ. ಅಯ್ಯೋ ಸಿಕ್ಕಿಲ್ಲ ಬಿಡಿ, ನಾವು ಏನು ಬೇಗ ಉಣ್ಣಕ್ಕಿಲ್ಲ, ಲೇಟಾಗಿ ಉಣ್ಣೋದು. ಅಕ್ಕ ನಿಮ್ಮ ಹೆಸ್ರೇನು? ನನ್ನ ಹೆಸ್ರವ ಸುಮತಿ ಅಂತ. ನೋಡಕೊಳ್ಳೆ ಚೆನ್ನಾಗಿದ್ದೀರಿ. ನಿಮ್ಗೆ ಮಕ್ಳೆಷ್ಟು? ಇಬ್ರು ಅವ. ಒಬ್ಳು ನಿನ್ನ ಮಗಳು ಹೊರಗೆಳೆಯ SLC, ಇನ್ನೊಬ್ಬ ಸೆಕೆಂಡ್ PUC. ಓ ಸರಿ ಸರಿ ಅಕ್ಕ. ಮನೆಲ್ಲ ಕ್ಲೀನ್ ಮಾಡ್ಕೊಂಡ್ರಾ? ಹ್ಞೂ ಅಕ್ಕ, ಮಾಡ್ಕತೆ ಇದು. ಹ್ಞೂ, ನಾಳೆಯಿಂದ ಅಡುಗೆ ಮಾಡ್ಕೊ ಉಣ್ಣಿ. ಇವತ್ತು ಮಾಡ್ಕೊಳಕ್ಕಾಯ್ಕಿಲ್ಲ, ಏನು ಸಾಮಾನಿಲ್ಲ ಅಂದ್ಬಿಟ್ಟು ತಂದ್ಕೊಟ್ಟಿನಿ.
ಹ್ಞೂ ಅಕ್ಕ, ಹ್ಞೂ ನಾಳೆ ಕೆಲಸ ಮಾಡೋಕೆ ಆಯ್ಕಿಲ್ಲ. ಸಿ ಮನೆಗೆ ಸಾಮಾನು ಬೇಕು ಊಟ ತಿಂಡಿಗೆಲ್ಲವ. ಇಲ್ಲಿ ಎಲ್ಲಿ ಸಿಕ್ಕದು?
ಇಲ್ಲೇ ಟೌನ್ಗೆ ಹೋದ್ರೆ ಸಿಗ್ತದೆ. ಆಯ್ತು, ನಾಡ್ದಿಂದನೇ ಕೆಲಸ ಶುರು ಮಾಡಿ. ನಾಳೆ ಅದೇನೇನು ಬೇಕೆಲ್ಲ ಜೋಡಿಸ್ಕೊಂಡು. ಇಲ್ಲೇ ಹಿಂದ್ಗಡೆ ಸೌದೆ ಗಿೌದೆ ಇರ್ತವೆ. ಗ್ಯಾಸ್ ಇಲ್ಲ ಅಲ್ವಾ? ಮನೆಯವ್ರಂಗೆ ಅಂತಿದ್ರು ಗ್ಯಾಸ್ ಇಲ್ಲ, ಒಲೆಲ್ಲೇ ಮಾಡ್ಕೋತಾರೆ ಅಂತ. ಸೌದೆ ತಕೊಳ್ಳಿ.
ಮಾಡ್ಕೊ ಉಣ್ಣಿ. ಗೌಡ್ರು ಎಲ್ಲನೂ ಹೇಳಾರ್ತಾನೆ ಹೆಂಗೆ ಹೆಂಗೆ ಏನು ಅಂತ? ಹ್ಞೂ ಅಕ್ಕ, ಹೇಳಾರೆ. ಕುತ್ಕೊಳ್ಳಿ ಅಕ್ಕ. ಇಲ್ಲ ಕಣವ, ಹೋಯ್ತೀನಿ. ನಾವು ಇನ್ನೂ ಊಟ ಮಾಡಿಲ್ಲ, ನಿಮ್ಗೆ ಕೊಟ್ಬಿಟ್ಟು ಬಂದ್ಬಿಡೋದು, ಅಲ್ಲೇ ಇಷ್ಟೊತ್ತಾಗದೆ ಅನ್ಬಿಟ್ಟು ಬಂದೆ. ಅಯ್ಯೋ, ನಿಧಾನಕ್ಕೆ ತರೂರಿ, ನಾವು ಲೇಟಾಗಿ ಉಣ್ಣೋದೇ ಅಲ್ವಾ? ಊಟ ಮಾಡ್ಕೊತಾನಿದ್ರು ಆಗೋದು. ಸಿಕ್ಕಿಲ್ಲ ಬಿಡಿ. ಹಾಂ, ಇವಳನ್ನ ಸ್ಕೂಲ್ಗೆ ಸೇರಿಸ್ತೀರಾ ಇಲ್ಲೆಯಾ? ಹ್ಞೂ ಅಕ್ಕ, ಸೇರಿಸ್ಬೇಕು. ಹ್ಞೂ, ನಾಳೆಗೆ ಅದನ್ನು ಮಾಡ್ಬಿಡಿ. ಮತ್ತೆ TC ಗಿಸಿ ಎಲ್ಲ ಸ್ಕೂಲಲ್ಲಿ ಹೋಗಿ ಕೇಳಿ, ಅವರೇ ತರಿಸ್ಕೊತಾರೆ. ಹಾಂ, ಸರಿ ಸರಿ ಅಕ್ಕ, ನಾಳೆಗೆ ಹೋಗಿ ಸೇರಿಸ್ಬೇಕು. ಎತ್ತಾಗಿತ್ತದ ಸ್ಕೂಲು ಗೊತ್ತಿಲ್ಲ. ಹ್ಞೂ, ಸಿ ದೂರನೇ, ಒಂದು 2 ಕಿಲೋಮೀಟರ್ ಅಷ್ಟು ಅದೇ. ಹಂಗೋ ಎಷ್ಟೋ ದೂರ ಕಷ್ಟಪಟ್ಟು ಓದ್ಬೇಕಲ್ವಾ? ಅದೇ ಮತ್ತೆ. ಸರಿಗೆ ಹೋಗಿ ಸೇರಿಸ್ಬಿಟ್ಟು ನಾಳೆಗೆ ಅದೇನೇನು ಬೇಕಲ್ಲ ಸಾಮಾನು ತಗ್ಕೊಬಿಟ್ಟು ಮ್ಯಾಗ ನಾಡ್ದಿಂದ ಕೆಲಸ ಮಾಡಪ್ಪ. ಕೆಲಸರು ಹೋಗಿ ಒಂದು ನಾಲ್ಕೈದು ಒಂದು ವಾರನೇ ಆಯಿತು ಅನ್ಕೊಳ್ಳಿ. ತೋಟದಲ್ಲಿ ಯಾವ ಕೆಲಸನೂ ಆಗಿಲ್ಲ, ಕೆಲಸ ದಾರಿ ಅದೇ. ನಾಡ್ದಿಂದ ಕೆಲಸ ಮಾಡ್ಬೇಕು ತೋಟದಲ್ಲಿ. ಅವ್ರಿ ನೀನು ಮಾಡು, ನಿನ್ಗೂ ಸಂಬಳ ಕೊಟ್ಟನಂತೆ. ಹ್ಞೂ ಅಕ್ಕ, ನಮ್ಮ ಮನೆಯವ್ರು ಮಾಡ್ತಾ ಇರ್ತಾರೆ ಇನ್ನೊಂದು ಸ್ವಲ್ಪ ದಿನ, ಆಮೇಲೆ ನಾನು ಮಾಡ್ತೀನಿ. ಅಯ್ಯೋ, ಒಬ್ರಿಗೆ ಏನು ಮಾಡೋಕ್ಕಾಗೋದು? ಇಬ್ರಿಗೆ ಸಂಪಾದನೆ ಮಾಡಿದ್ರೆ ಮಾತ್ರ ಸಂಸಾರ ನಡೆಯೋದು. ನಿನ್ನ ಇಷ್ಟ ಕಣವ, ನೀನು ಮಾಡಿದ್ರೆ ನಿಂಗೆ ದುಡ್ಡು, ಇಲ್ಲಾಂದ್ರೆ ಇಲ್ಲ ಅಷ್ಟೇ ತಾನೆ, ಇನ್ನೇನು. ಸರಿ ಆಯಿತು, ನಾನು ಹೋಯ್ತೀನಿ. ನಾಳೆಗೆ ಅದೇನೇನು ಎಲ್ಲ ಕೆಲಸ ಮುಗಿಸ್ಕೊಬಿಡಿ, ಏನಿದ್ರು ನಾಡ್ದಿನ ಕೆಲಸ ಮಾಡುವಪ್ಪ, ಆಯ್ತಾ?
ಹ್ಞೂ ಅಕ್ಕ, ಆಯಿತು.
ಸರಿ ಸರಿ, ಊಟ ಮಾಡಿ. ತಟ್ಟೆಗಳು ಇಲ್ಲವೇ, ತೊಳ್ಕೊಂಡು ಉಣ್ಕೊಳ್ಳಿ. ಹೋಯ್ತೀನಿ. ತಕೋ, ಮೊದಲು ಊಟ ಉಣ್ಣೋದು, ಹೊಟ್ಟೆ ಸಿಗ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.